NH.
Elevated corridor ಮಾಡಬೇಕು, ಭಾಳ ಪೆಂಡಿಂಗ್ ಇದೆ ರೀ. DC office finalise ಮಾಡಬೇಕು. ಆಮ್ಯಾಗ ಬೇರೆ ಬೇರೆ forest issues, drinking water issues ಇತ್ತು ರೀ. ಮುಂದೆ ಸುಮಾರು ಜುಲೈ ಜೂನ್ವರೆಗೆ ನೀರು ಇಡಕಲ್ ಡ್ಯಾಮ್ದಲ್ಲಿ ಕುಡಿ ನೀರು ಇಟ್ಕೋಬೇಕು. ಸೊ ಇವೆಲ್ಲ ಸುಮಾರು ಚರ್ಚೆ ಮಾಡಿದ್ವಿ, ಬೇರೆ ಬೇರೆ ಕೂಡ ಮಾಡಿದ್ವಿ. ಸೊ ಇವನ್ನೆಲ್ಲ ಚರ್ಚೆ ಮಾಡ್ಲಿಕ್ಕೆ ಸುಮಾರು ಅಧಿಕಾರಿಗಳನ್ನ ಕರೆಸಿದ್ದೀವಿ. ಸೊ ನೀರಾವರಿ, ಫಾರೆಸ್ಟು, ನ್ಯಾಷನಲ್ ಹೈವೇ, ನಮ್ಮ ಸ್ಟೇಟ್ ಹೈವೇದವರು, DC office, ಇನ್ನು ಬೇರೆ ಬೇರೆ ವಿಷಯಗಳ ಚರ್ಚೆ ಮಾಡಿದ್ವಿ. ಅದೇ ಸುದೀರ್ಘ ಇನ್ನೂ ನಡೀತಾ ಇದೆ ಚರ್ಚೆ. ರಸ್ತೆ ನೋಡ್ಲಿಕ್ಕೆ ಹೋಗ್ಬೇಕು ಮತ್ತೆ ಈಗ. ಸೊ ಸುಮಾರು ಚರ್ಚೆ ಮಾಡಿದ್ವಿ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಯಾವುದಿಲ್ಲ.
ಅಣ್ಣ, ಈಗ ಮಹಾರಾಷ್ಟ್ರ ಸರ್ಕಾರಕ್ಕೆ
DC office final ಆಯ್ತಾ sir?
ಹಾಂ,
DC office.
CM ಅವ್ರು ಪತ್ರ ಬರ್ದಿದ್ದಾರೆ, ಕೊಯ್ನಾ ಜಲಾಶಯ ನೀರು ಬಿಡಬೇಕಂತ. ಕೃಷ್ಣಾ ನದಿಯಲ್ಲಿ ಸರ್
ಬಿಡಬೇಕಂತ ಪ್ರತಿ ವರ್ಷ ರಿಕ್ವೆಸ್ಟ್ ಮಾಡ್ತೀವಿ, ಆದ್ರೆ ಬರ್ತಾ ಇಲ್ಲ ನೀರದು.
ಪತ್ರ ಬರೆದು ಒಂದು 10 ದಿನ ಆಯ್ತು ಅಣ್ಣ.
ಪತ್ರ ಬರೆದಿದ್ದೀವಿ, ಇನ್ನೂವರೆಗೆ ಬಂದಿಲ್ಲ. ಹಿಂದೂ ಕೂಡ ಪತ್ರ ಬರೆದ್ರೆ ಬಿಟ್ಟಿಲ್ಲ ಅವರು. ಮತ್ತೆ ರಿಕ್ವೆಸ್ಟ್ ಮಾಡ್ತೀವಿ.
ಸರ್, ಕೊಟ್ಟು ನೀರು ಕೊಟ್ಟು ನೀರು ತಗೋದಂತ ಒಂದು ಫಾರ್ಮುಲಾ ರೆಡಿ
ಕೃಷ್ಣಾ ನದಿ ಭಾಗದಲ್ಲಿ ಸಾಕಷ್ಟು ಜನ
ಆ ಸ್ಕೀಮ್ ಇದೆ, ಅದು ಜತ್ ತಾಲೂಕಿಗೆ ಕೊಡಬೇಕಂತಂದು ಇದೆ.
ಮಾಡಿದ್ರೆ
ಅದು ಇನ್ನೂ ಸ್ಕೀಮ್ ಇಂಪ್ಲಿಮೆಂಟ್ ಆಗಿಲ್ಲ, ಆದ್ಮ್ಯಾಗ ನೋಡೋಣ.
ಈಗ ಕೃಷ್ಣಾ ನದಿ ಭಾಗದಲ್ಲಿ ಜನರಿಗೆ ಈಗೆಲ್ಲ ಕುಡಿಯುವ ನೀರಿನ ಸಮಸ್ಯೆ ಮಾಡ್ತಿದ್ದಾರೆ.
ಅದನ್ನೇ ಮಾಡಿದ್ವಿ. ಮಹಾರಾಷ್ಟ್ರದಿಂದ ನೀರು ನಮ್ಮಲ್ಲಿ ಇದೆ ರೀ, ಕಲ್ಲೋಳಿ ಬ್ಯಾರೇಜು, ಕಾರದಗ ಬ್ಯಾರೇಜು. ಸೊ ಅಲ್ಲಿಂದ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ.
ಸರ್ಕಾರ ಜೊತೆ, ಮಹಾರಾಷ್ಟ್ರ ಸರ್ಕಾರ ಜೊತೆ ಏನಾದರೂ ಮಾತುಕತೆ ನಡೆದ ಇದೆ
ಸರ್, ನಮ್ಮಲ್ಲಿ ಎಕ್ಸ್ಚೇಂಜ್ ಮಾಡ್ಬೇಕಂದ್ರೆ ಸರ್ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ಬೇಕಾಗತ್ತೆ
ಅದು CS ಲೆವೆಲ್ನಾಗ ಮಾಡ್ತಾರೆ, ಮಂತ್ರಿಗಳ ಲೆವೆಲ್ನಾಗ ಮಾತಾಡ್ತಾರೆ ಬೆಂಗಳೂರು.
ಅಲ್ಲ ಸರ್? ಎಕ್ಸ್ಚೇಂಜ್ ಮಾಡ್ಬೇಕಂದ್ರೆ ನಮ್ಮಲ್ಲಿ ಅಂದ್ರೆ ಅವ್ರಿಗೂ ನೀರು ಕಳಿಸ್ಲಿಕ್ಕೆ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ಬೇಕಾಗತ್ತೆ. ಆ ಕಾಸ್ಟ್ ಬೇರೆ ಮಾಡೋರು ಯಾರು?
ಅದಕ್ಕೆ ಅದಾದ ಅಲ್ಲ, ನಾವು ಮಾಡಬೇಕದು, ನಾವು ಕೊಡಬೇಕು, ಅವರಿಂದ ನೀರು ನಾವು ತೊಗೋಬೇಕು, ಅಥವಾ 50-50 ರೇಷಿಯೋ ಮಾಡಬೇಕು. ಅದು ಸರ್ಕಾರ ಅಂತಲ್ಲಿ ಫೈನಲ್ ಆಗ್ಬೇಕು. ಅದು
ಸರ್, ರಾಜ್ಯದಲ್ಲಿ ಈ ಜಾತಿ ಗಣತಿ ವಿಷಯದಲ್ಲಿ ಬಹಳ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಸರ್.
ಈ ಹಿಂದೆ ರಮೇಶ್ ಜಾರಕಿಹೊಳಿ ಇದ್ದಾಗ ಒಂದ್ ಹಂತದ ಮಾತುಕತೆ ಆಗಿತ್ತು ಅಣ್ಣ.
ಆ ನಿಟ್ಟಿನಲ್ಲಿ ಏನ್ ಹೇಳ್ತಾರೆ ಸರ್ ತಾವು?
ಅದು ಇಂಪ್ಲಿಮೆಂಟ್ ಆಗ್ಬೇಕಾಗಿತ್ತು, ಇಂಪ್ಲಿಮೆಂಟ್ ಆಗಿ
ಮಾತುಕತೆ ಆಗಿ ಇಂಪ್ಲಿಮೆಂಟ್ ಆಗಿಲ್ಲ, ಬರೀ ಮಾತುಕತೆ ಆಗಿದೆ, ಇಂಪ್ಲಿಮೆಂಟ್ ಆಗಿಲ್ಲ. ಸೊ ನಾವು ಅದಕ್ಕೆ ಇಂಟ್ರೆಸ್ಟ್ ಇದೀವಿ, ಮಾಡ್ಬೇಕಂತ exchange, give and take.
Sir, ಜಾತಿ ಗಣತಿ ವರದಿಗೆ ತಮ್ಮ ಏನು ಸರ್?
ನಮ್ಮದು ಚರ್ಚೆ ಆಗ್ಬೇಕು ಫಸ್ಟು, ಸುದೀರ್ಘ ಚರ್ಚೆ ಆಗ್ಬೇಕು ಕ್ಯಾಬಿನೆಟ್ನಲ್ಲಿ, ಸದನ್ನಲ್ಲಿ, ಪಬ್ಲಿಕ್ದಲ್ಲಿ. ಆಮ್ಯಾಗ ಅದು ಇಂಪ್ಲಿಮೆಂಟು ಮಾಡಲಿಕ್ಕೆ ಕ್ರಮ ಕೈಗೊಳ್ಳಿ.
ಸರ್?
ಸರ್, ಈಗ ಕಾಂಗ್ರೆಸ್
ಆಮೇಲೆ ನಾಳೆ ಜನಾಕ್ರೋಶ ಬಿಜೆಪಿ
ಜಾತಿ
ಲೀಡರ್ಸ್ ಅದಕ್ಕೆ ಎಕ್ಸೆಪ್ಷನ್ ವ್ಯಕ್ತ ಮಾಡ್ಯಾರ ಸರ್. ಈಗ ಯಾಕಂದ್ರೆ ಈಗ ನಾಗರಾಜ್ ಯಾದವ್ ಅವ್ರು ಹೇಳ್ಯಾರ, ಒಂದ ಕಾಸ್ಟಲ್ಲಿ ಇದ್ದಿದ್ದು ಗ್ರೂಪ್ಸ್ ಈಗ ಬೇರೆ ಬೇರೆ ಕಾಸ್ಟ್ ಗ್ರೂಪ್ ಅಲ್ಲಿ ಸ್ಪ್ಲಿಟ್ ಮಾಡಿಬಿಟ್ಟವ್ರಂತ ಅದರಲ್ಲಿ.
ಅದನ್ನೇ ಹೇಳಿದ್ರಲ್ಲ, ಸದನಲ್ಲಿ ಚರ್ಚೆ ಆಗ್ಬೇಕಾದ್ರೆ ಅದಕ್ಕೆ ಹೇಳಿದ್ರು. ಯಾರ್ದು ಆತಂಕ ಇದೆ, ಸಮಸ್ಯೆ ಇದೆ, ಚರ್ಚೆ ಬಹಿರಂಗವಾಗಿ ಆಗಬೇಕು, ರಾಜ್ಯಕ್ಕೆ ಕೂಡ ಗೊತ್ತಾಗಬೇಕು.
ಸರ್ ನಮ್ಮ ಕಟ್ಟಿ
ಈಗ ಸದನ ಕರಿಬೇಕು, ಸ್ಪೆಷಲ್ ಅಧಿವೇಶನ ಕರಿಬೇಕಂತ ಡಿಮಾಂಡ್ ಇದೆ ನಮ್ಮದು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ. ಸೊ ಯಾರಿಗೆ ಆತಂಕ ಇದೆ, ಡೌಟ್ಸ್ ಇದೆ, ಅದು ಕ್ಲಿಯರ್ ಮಾಡಲಿಕ್ಕೆ ಅದಕ್ಕಿಂತ ಬೆಸ್ಟ್ ಪ್ಲಾಟ್ಫಾರ್ಮ್ ಯಾವುದೂ ಇಲ್ಲ.
ಸರ್, CM ಅವರು ಹೋಮ್ವರ್ಕ್ ಕೊಟ್ಟಿದ್ರು ಎಲ್ಲ ಸಚಿವರುಗಳಿಗೆ
ಸರ್, ನಾಳೆ
ಇವತ್ತು DK Shivakumar ಮನೆಯಲ್ಲಿ ಶಾಸಕರ ಸಭೆ ಕರೆದಿದ್ದಾರೆ.
ಜಾತಿ ಗಣತಿ ವಿಷಯವಾಗಿ. ತಮಗೂ ಕೂಡ ಒಂದು ಪುಸ್ತಕ ಬಂದ ಸರ್, ಓದ್ಕೋತಾ ಇದ್ದಾರೆ ಅದನ್ನ.
ಯಾವ್ದು ಕೊಟ್ಟಿದ್ರೆ ನೋಡ್ತೀನಿ, ನಾಳೆ ಹೋದಾಗ ಬೆಂಗಳೂರಿಗೆ ನೋಡ್ತೀವಿ. 17 ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ.
ಇವತ್ತು DK Shivakumar ತಮ್ಮ ಮನೆಯಲ್ಲಿ ಶಾಸಕರ ಸಭೆ ಕರೆದಿದ್ದಾರೆ ಸರ್. ಇದು ಒಂದು ಎಲ್ಲೊಂದ್ ಕಡೆ ಸರ್ಕಾರದಲ್ಲಿ ಸಂಘರ್ಷಕ್ಕೆ ಕಾರಣ ಅಂತಾರ.
ನೋಡಿ, ಆ ಸಮುದಾಯದ ಮುಖಂಡರವರು, ಅದೇ ಹೇಳಿದ ಒಕ್ಕಲಿಗ ನಾಯಕರ ಸಮುದಾಯದ ಮುಖಂಡರವರು ಸುಮಾರು 35 ಜನ ಶಾಸಕರಿದ್ದಾರೆ ಅವರು. ಅವ್ರ ನೇತೃತ್ವದಲ್ಲಿ ಸಭೆ ಮಾಡ್ತಾರೆ. ನಾ ಹೇಳ್ತಾ ಅದಕ್ಕಿಂತ ಮುಂದೆ ಹೇಳ್ತಾ ಇದ್ದೀವಲ್ಲ, ಸದನದಲ್ಲಿ ಚರ್ಚೆ ಆಗ್ಬೇಕಂತ. ಅದಕ್ಕಿಂತ ಚರ್ಚೆ ಯಾವ್ದು ಬೇಕು ನಿಮಗೆ? ಸದನದಲ್ಲಿ ಒಂದು 3-4 ದಿವಸ ಸ್ಪೆಷಲ್ ಅದಕ್ಕೆ ಹೇಳಬೇಕು, ಬೇರೆ ಏನು ಸಬ್ಜೆಕ್ಟ್ ತೊಗೋಬಾರ್ದು. ಯಾರು ಏನು ಬೇಕು ಮಾತಾಡ್ಲಿಕ್ಕೆ ಅವಕಾಶ ಇದೆ, ಮಾತಾಡಲಿ. ತಪ್ಪಿದೆ ಅಂದ್ರೆ ತಪ್ಪು ಹೇಳಿ, ಸರಿ ಇದ್ರೆ ಸರಿ ಹೇಳಿ. ಅಂತಿಮವಾಗಿ ಸರ್ಕಾರ ನಿರ್ಧಾರ ಮಾಡ್ತದೆ.
ಸರ್, ಈಗ ನಾಳೆ ಬಿಜೆಪಿ ಜನಾಕ್ರೋಶ ಒಂದು ಸಮಾವೇಶನ ಬೆಳಗಾವಿಯಿಂದ ಪ್ರಾರಂಭ ಮಾಡ್ತಾ ಇದೆ ಸರ್.
ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಈ ಜಾತಿ ಗಣತಿ ಇಂಪ್ಲಿಮೆಂಟ್ ಮಾಡ್ಬೇಕಂತ ಸರ್.
ಅದೆಲ್ಲನೂ ವಿಶ್ವಾಸ ತೆಗೆದುಕೊಂಡೇ ಅದು ಮಾಡಬೇಕಾದಂಥ ಅನಿವಾರ್ಯತೆ ಸರ್ಕಾರದ ಮೇಲಿದೆ.